ಕಳೆದ 15 ದಿನದ ಒಂದು ಸಭೆನೂ ಕೂಡ ನಾನು ಮಾಡಿದ್ದೀನಿ. ನಮ್ಮ ಉತ್ತರ ಕರ್ನಾಟಕ ಸಂಬಂಧಪಟ್ಟಂತ ನಮ್ಮ MLAಗಳು, BJPಯ MLCಗಳು, ನಾನು ಮತ್ತು ಚಲವಾದಿ ನಾರಾಯಣ ಸ್ವಾಮಿ ಅವರು ಸಭೆ ಕರೆದು ಅಲ್ಲಿ ಉತ್ತರ ಕರ್ನಾಟಕದ ಯಾವ್ಯಾವ ಸಬ್ಜೆಕ್ಟ್, ನೀರಾವರಿ ಮತ್ತು PWD, agriculture, RDPR ಈ ಥರದ ಹಲವಾರು ಇಲಾಖೆಗಳನ್ನು ಚರ್ಚೆ ಮಾಡಬೇಕು ಅಂತೇಳಿ ಮಾತಾಡಿದ್ದೀನಿ. ನಮ್ಮೆಲ್ಲ ಶಾಸಕರು ತಯಾರಾಗಿ ಬಂದಿದ್ದಾರೆ. UKP ಬಗ್ಗೆನೂ ಕೂಡ ಚರ್ಚೆ ಮಾಡಬೇಕು ಅನ್ನೋ ತಯಾರಿಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಬಟ್ ಸರ್ಕಾರ ಅಧಿವೇಶನ 10 ದಿನ ಕರಿತೀನಿ ಅಂತೇಳಿ ಈಗ 9 ದಿನಕ್ಕೆ ರದ್ದು ಮಾಡ್ತಾ ಇದ್ದಾರೆ. ಅದರಲ್ಲಿ 2 ದಿನ ಗೌರವಾನ್ವಿತ ದಿವಂಗತರಾಗಿರುವ SM Krishna ಅವ್ರದ್ದು ಕೂಡ ಅಲ್ಲಿ ಅವರ ಸಂತಾಪ ಕೂಡ ಆಯಿತು. ಸೊ ನಾವು ಎಷ್ಟೇ ಬೇಡಿಕೆ ಇಟ್ಟರೂ ಕೂಡ, ಎಷ್ಟೇ ಹೋರಾಟ ಮಾಡಿದ್ರು ಕೂಡ ಅವರೇನು ಅಧಿವೇಶನ ನಡೆಸಬೇಕು, ಫ್ರೂಟ್ಫುಲ್ ಆಗಿರ್ಬೇಕು ಅಧಿವೇಶನ. ಇಲ್ಲಿಂದ ಈ ಅಧಿವೇಶನದಿಂದ ಜನಗಳಿಗೆ ಸಹಾಯ ಆಗಬೇಕು ಅನ್ನೋ ಒಂದು ಕಳಕಳಿ ಇಲ್ಲೇ ಇಲ್ಲ ಅವ್ರ ಹತ್ರ. ಬೇಗ ಅಧಿವೇಶನ ಮುಗಿಸಿ ಬೇಗ ಓಡೋಗ್ಬೇಕು ಅನ್ನೋ ಮೂಡಲ್ಲಿ ಸರ್ಕಾರ ಇದೆ. ಯಾಕಂದ್ರೆ ಈಗಾಗಲೇ ವಾಲ್ಮೀಕಿ ನಿಗಮದಲ್ಲಿ ಸಿಕ್ಕಾಕೊಂಡಿದ್ದಾರೆ, ಅದು CBI ತನಿಖೆಗಳು ನಡೀತಾ ಇದೆ. ಅದನ್ನು ಕೂಡ ಮೂಡ ಹಗರಣದಲ್ಲಿ ಸ್ವತಃ ಮುಖ್ಯಮಂತ್ರಿ ಸಿಕ್ಕಾಕೊಂಡಿದ್ದಾರೆ. ಈ ವಕ್ಫ್ ಬೋರ್ಡ್ ವಿಚಾರದಲ್ಲಿ ಇಡೀ ರೈತರು ಕಂಗಾಲಾಗಿದ್ದಾರೆ. ಹಿಂದೂಗಳ ಒಂದು ದೇವಸ್ಥಾನಗಳು ಕೂಡ ಕೈತಪ್ಪೋಗುವಂಥ ಪರಿಸ್ಥಿತಿ ಬರ್ತಾ ಇದೆ. ಮತ್ತೆ ಈ ಅಬ್ಕಾರಿ ಹಗರಣ 700 ಕೋಟಿ ಅದನ್ನು ಕೂಡ ಚರ್ಚೆಗೆ ಬರಬೇಕು. ಸೊ ಅವ್ರಿಗೆ ಪಲಾಯನ ಮಾಡಿ ಓಡೋಗೋದು ಒಂದು ಬಿಟ್ಟರೆ, ಕಳೆದ ಬಾರಿನೂ ಅಷ್ಟೇ 2 ದಿನ ಅಧಿವೇಶನ ಇಲ್ದಂಗೆ ಓಡೋಗ್ಬಿಟ್ರು ಇದ ಬೆಂಗಳೂರಲ್ಲಿ ನಡೆದಾಗ. ಈ ಬಾರಿನೂ ಅಷ್ಟೇ, ಅವರು ಒಂದಲ್ಲ ವಿಚಾರಗಳನ್ನು ತರುವಂಥದ್ದು, ಅದರಲ್ಲೇ ಕಾಲವ್ಯರ್ಥನ ಮಾಡುವಂಥ ಒಂದು ಕುತಂತ್ರವನ್ನ ಕಾಂಗ್ರೆಸ್ ಅವರು ಮಾಡ್ತಾ ಇದ್ದಾರೆ. ನಾವು ಈಗಾಗಲೇ ಇದರ ವಕ್ಫ್ ಬೋರ್ಡ್ ಬಗ್ಗೆ ಸವಿಸ್ತಾರವಾಗಿ ಮಾತಾಡಿದ್ದೀರಿ, ಸರ್ಕಾರಕ್ಕೆ ಬಿಸಿ ಮುಟ್ಟೋ ರೀತಿ ಮಾಡಿದ್ದೀರಿ, ಅವರು ಉತ್ತರ ಕೊಡಬೇಕಷ್ಟೇ. ಇವತ್ತು ಉತ್ತರ ಕರ್ನಾಟಕಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಡಬೇಕು ಅಂತೇಳಿ ನಾವು ಹೇಳೋರಿದ್ದೀರಿ. ಅದ್ರ ಜೊತೆಗೆ ವಿಜಯೇಂದ್ರ ಅವರ ಮೇಲೆ ಇಲ್ಲ ಸಲ್ಲದ 150 ಕೋಟಿ ಆಪಾದನೆ ಮಾಡಿದ್ದಾರೆ. ಇಲ್ಲಿ ವಿಜಯೇಂದ್ರ ಅವರು 150 ಕೋಟಿ ಯಾಕೆ ಕೊಡಬೇಕು? ಸಿಕ್ಕಾಕೊಂಡಿರೋರು ಎಲ್ಲರೂ ಕಾಂಗ್ರೆಸ್ ಅವರೇ. ಈಗಾಗಲೇ ಎಲ್ಲ ಪತ್ರಿಕೆಯಲ್ಲಿ ಬಂದಿದೆ, ಎಲ್ಲ ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ ಯಾರ್ಯಾರು ಕಾಂಗ್ರೆಸ್ ಅವರು ಸಿಕ್ಕಾಕೊಂಡಿದ್ದಾರೆ ಅಂತ ಬಂದಿದೆ. ಅದರಲ್ಲೇನು ವಿಜಯೇಂದ್ರ ಹೆಸರಿದೆಯಾ? ಏನೂ ಇಲ್ಲ. ಈಗಾಗಲೇ ಮಾಂಪಾಡಿಯವರು ಕೂಡ ಕಾಂಗ್ರೆಸ್ ಅವರು ನನಗೆ ಆಮಿಷ ಒಡ್ಡಿದ್ದು ಅಂತ ಹೇಳಿದ್ದಾರೆ. ಆ ದೃಷ್ಟಿಯಿಂದ ಈ ತರ ಬೇಜವಾಬ್ದಾರಿಯಾಗಿ ಸರ್ಕಾರ ಇಲ್ಲಿ ಅಧಿವೇಶನ ನಡಿಬಾರ್ದು, ಏನಾದ್ರೂ ಒಂದು ತಕರಾರು ಮಾಡಬೇಕು, ಏನಾದ್ರೂ ಒಂದು ವಿಷಯ ತರಬೇಕು, ಅದನ್ನ ಡೈವರ್ಟ್ ಮಾಡಬೇಕು. ಇಡೀ ಸದನವನ್ನ ಡೈವರ್ಟ್ ಮಾಡುವಂತಕ್ಕೆ ಕಾಂಗ್ರೆಸ್ ಅವರು ಹುನ್ನಾರ ಮಾಡಿದ್ದಾರೆ. ಇದು ಪ್ರಜಾಪ್ರಭುತ್ವಕ್ಕೆ ಕಾಂಗ್ರೆಸ್ ಬಗೆದಂತ ದ್ರೋಹ. ಇದರಿಂದ ಜನಸಾಮಾನ್ಯರ ಏನು ವಿಷಯಗಳಿದೆ ಅದು ಚರ್ಚೆಗೆ ಬರ್ದಂಗೆ ಮಾಡ್ತಾ ಇದ್ದಾರೆ.
ಈಗ ಕೋಟಿ ಕೋಟಿ ಖರ್ಚು ಮಾಡಿ ಅಧಿವೇಶನ ಮಾಡೋದಾದ್ರೂ ಯಾಕೆ ಅಂತ?
ಅದು ಕಾಂಗ್ರೆಸ್ ಅವ್ರದ್ದು ಇದೇ ತಂತ್ರದ ಮೇಲೆ ಬಂದಿದ್ದಾರೆ ಅವರು. ಯಾಕಂದ್ರೆ ಹಗರಣದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಇಲ್ಲಿ ಚರ್ಚೆ ಆದ್ರೆ ಅವ್ರ ಮಾನ ಮರ್ಯಾದೆ ಎಲ್ಲ ಹೊರಟೋಗ್ತೈತೆ. ಆ ಮಾನ ಮರ್ಯಾದೆ ಉಳಿಸ್ಕೊಬೇಕು ಅಂತೇಳಿ ಇಲ್ಲಿ ಕೋಟಿ ಕೋಟಿ ಖರ್ಚಾದರೂ ಕೂಡ ಅವ್ರಿಗೆ ಅದ್ರ ಬಗ್ಗೆ ಗಮನನೇ ಇಲ್ಲ, ಗಮನನೇ ಇಲ್ಲ.
ಆರೋಪ ಮಾಡ್ತಾರೆ ಸರ್, ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಬರ್ತಾ ಇಲ್ಲ ಅಂತ ಹೇಳಿ.
ನಾವೆಲ್ಲ ರೆಡಿ ಇದ್ವಿ, ಬಟ್ ಬಿಜೆಪಿ ಅವರು ರಾಜಕಾರಣ ಮಾಡ್ತಾ ಇದಾರೆ ಅಂತ
ಎಲ್ಲಿ ಮಾಡ್ತಾ ಇದ್ದೀರಿ ನಾವು ರಾಜಕಾರಣ? ನಾವೆಲ್ಲಿ ಮಾಡಿದ್ದೀರಿ ರಾಜಕಾರಣ? ಅವರು ಒಂದಲ್ಲ ಒಂದು ವಿಷಯಗಳನ್ನ ತಗೊಂಡ್ಬರ್ತಾರೆ, ಎಲ್ಲಾ ವಿಚಾರಗಳನ್ನ. ಇವಾಗ ಅಧಿವೇಶನ ಸೋಮವಾರದಿಂದಾನೇ ಶುರು ಆಗ್ಬೇಕಾಯ್ತಲ್ಲ, ಎಲ್ಲಾಯ್ತು ಸೋಮವಾರದಿಂದಾನೇ? ಏನಾದ್ರೂ ಒಂದು ವಿಚಾರ ತಂದೇ ತರ್ತಾರೆ, ಡೈವರ್ಟ್ ಮಾಡುವಂಥದ್ದು
ಇವತ್ತಾದ್ರೂ ಚರ್ಚೆ ಮಾಡ್ತಾರೆ ಸರ್?
ಮಾಡಬೇಕು ಅಂತ ನಾ ಆಗ್ರಹ.
ಸರ್, ಪ್ರಮುಖವಾಗಿ ಉತ್ತರ ಕರ್ನಾಟಕ ಅಂದ್ರೆ ಕಬ್ಬು ಸಮಸ್ಯೆ ಇದೆ ಇಲ್ಲಿ.
ಎಲ್ಲಾನು ಕೂಡ ಉತ್ತರ ಕರ್ನಾಟಕದ ಕಬ್ಬಿರ್ಬೋದು,
ಹತ್ತಿ ಇರ್ಬೋದು,
ಕೃಷ್ಣ ಇರ್ಬೋದು,
ಹತ್ತಿ ಹತ್ತಿ.
ಎಲ್ಲ ಬೆಳೆ ಹಾನಿಯಾಗಿರುವಂಥದ್ದು ಇರ್ಬೋದು, ಇವೆಲ್ಲದ್ರ ಬಗ್ಗೆನೂ ಚರ್ಚೆ ಆಗಬೇಕು ಅನ್ನೋದೇ ಸಮಗ್ರ ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಕಳೆದ ಬಾರಿ ಚರ್ಚೆ ಆದಾಗ ಮುಖ್ಯಮಂತ್ರಿಗಳು ಉತ್ತರ ಕೊಟ್ಟಿದ್ರು.
ಕಳೆದ ಬಾರಿ ಸಕ್ಕರೆ
ಆ ಉತ್ತರದಲ್ಲಿ ಅವ್ರು ಏನೇನು ಮಾಡ್ತೀನಿ ಅಂತ ಕೊಟ್ಟಿದ್ರು, ಅದು ಯಾವುದು ಮಾಡಿಲ್ಲ.
ಸರ್, ಕಳೆದ ಬಾರಿ ಸಕ್ಕರೆ ಸಚಿವರು ಹೇಳಿದ್ರು ಕಾರ್ಖಾನೆ ಎದುರು ತೂಕುವ ಮಷಿನ್ಗಳು ಹಾಕ್ತೀವಿ ಅಂತ, ಇದುವರೆಗೆ ಹಾಕಿಲ್ಲ. ಕೆಲವು ಕಾರ್ಖಾನೆಗಳು ತೂಕದಲ್ಲಿ ಮೋಸ ಮಾಡ್ತಾ ಇದ್ದಾವೆ ಸರ್.
ಏನು ಮಾಡಿ ನಾನು
ಅಥಣಿ ತಾಲೂಕಿನ ರೇಣುಕಾ ಸಕ್ಕರೆ ಕಾರ್ಖಾನೆ ಮೋಸ ಮಾಡಿದೆ, ಅದರಲ್ಲೂ ಕೂಡ ಸಾಮಾಜಿಕ ಜಾಲತಾಣ ವೈರಲ್ ಆಗ್ತಾ ಇದೆ.
ಒಂದೇ ನಿಮಿಷ ಅಪ್ಪ, ಅಲ್ಲಿ ಕಳೆದ ಬಾರಿ ಅಧಿವೇಶನದಲ್ಲಿ ಅವರು ಭರವಸೆ ಏನೇನು ಕೊಟ್ಟರು ಉತ್ತರ ಕರ್ನಾಟಕಕ್ಕೆ, ಯಾವ ಭರವಸೆನೂ ಈಡೇರಿಸಿಲ್ಲ, ಯಾವುದೇ ಹಣವನ್ನ ಬಿಡುಗಡೆ ಇಲ್ಲ. ಅದನ್ನೇ ಈಗ ಪ್ರಶ್ನೆ ಮಾಡ್ತೀವಿ ನಾವು.